ಪೂಜ್ಯ ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಸಾವಿರದ ಒಂಬ ಎರಡ್ ಸಾವಿರ ಆರರಲ್ಲಿ ಹೇಳ್ತಾ ಇದ್ರು, ಚಿಂತಾಮಣಿಯಲ್ಲಿ ಹಿಂಗೆ ಒಬ್ಬ ಲೀಡ್ರಿಗೆ ಹೇಳ್ತಾ ಇದ್ರು, ನಿಮ್ಮ ಸಮುದಾಯದ ಲೀಡ್ರಿಗೇನೆ, ಇಷ್ಟೆಲ್ಲ ಅಲ ಹುದ್ದೆಗಳನ್ನ ಅಲಂಕರಿಸಿದ್ರಿ ನೀವು, ಚಿಂತಾಮಣಿ ತಾಲೂಕು ಏನ್ ಮಾಡಿದ್ರಿ ಅಂತ ನೇರ ಕೇಳಿದ್ರು. ಅದೊಂದು ಹಂತ. ಆದ್ರೆ ಈ ನೀವು ಇಷ್ಟು ವರ್ಷದಿಂದ ಮಾಡಿಲ್ಲ ಮಾಡಿಲ್ಲ ಅನ್ನೋದಕ್ಕಿಂತಲೂ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಭಕ್ತರು ಮಠನೂ ಬೆಳೆಸ್ಕೊಂಡಿದ್ದಾರೆ, ಸಂಘನೂ ಬೆಳೆಸ್ಕೊಂಡಿದ್ದಾರೆ. ಅಂದ್ರೆ ನಿಮ್ಗೆಲ್ಲೋ ಒಂದ್ ಕಡೆ ನನ್ನ ಮಾತುಗಳು ಇವತ್ತು ನಿಮ್ಗೆ ಸ್ವಲ್ಪ ಕಠೋರ ಅನ್ಸುತ್ತೆ, ಆದ್ರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಗಳಿಗೆಲ್ಲೋ ಒಂದ್ ಕಡೆ ಆಸಕ್ತಿ ಕಡಿಮೆ ಇದೆ. ಪೂಜ್ಯ ನಿರ್ಮಲಾ ಸ್ವಾಮೀಜಿಯವರೇ ಇಲ್ಲಿ ಏನಾದ್ರೂ ಮಾಡಬೇಕು ಹೇಳಿ ಕನಿಷ್ಠ ಒಂದು ಹದಿನೈದು ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ. ನೀವು ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನಾನು ಬಂದು ಹತ್ತು ವರ್ಷದಿಂದ ಬಂದು ಬಂದವರಿಗೆಲ್ಲ ಹೇಳೋದು, ಏನಾರು ಮಾಡ್ರಪ್ಪ ಏನಾರು ಮಾಡ್ರಪ್ಪ. ಸ್ವಾಮಿಗಳು ಎಲ್ಲಿಂದ ಮಾಡೋಕ್ಕಾಗುತ್ತೆ? ನೀವು ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಚಿಕ್ಕ ಕೇಳಿ, ಪ್ರಕಾಶ್ ಅವರು ಹೇಳ್ತಾ ಇದ್ರು, ಅವ್ರ ಬಾಯಲ್ಲೇ ಹೇಳಿದ್ರು, ನಾವು ಯಾವ ಯಾವ ರೀತಿ ಇದು ಮಾಡಿದ್ರು, ಸಿ ಬೈರೇಗೌಡರು ಯಾವ ರೀತಿ ಉಪಯೋಗಿಸ್ಕೊಂಡ್ರು ಚಿಕ್ಕಬಳ್ಳಾಪುರ ಇದಕ್ಕೆ. ಅಥವಾ ನೀವು ನಿಮಗೂ ಲೀಡರ್ಗಳಿದ್ದಾರೆ, ನಿಮ್ಮ ನೀವು ಲೀಡರ್ಗಳನ್ನ ಗೆಲ್ಸ್ ಕಳ್ಸಿದ್ರಿ, ನೀವು ಉಪಯೋಗಿಸ್ಕೊಂಡಲ್ಲ ಅಷ್ಟೇ. ನಿಮಗೆ ನಿಮಗೆ ಮೂಲತಃ ನಿಮ್ಗೆ ಆಸಕ್ತಿ ಇಲ್ಲ ಅಂತ ಅನಿಸುತ್ತೆ. ನಮಗೂ ನೋವಿದೆ, ಬೇಜಾರು ಮಾಡ್ಕೋಬೇಡಿ, ನಮಗ್ ನೋವಿದೆ. ತಿನ್ ಇಡೀ ಎರಡು ಜಿಲ್ಲೆಗಳೆಲ್ಲ, ಇಡೀ ರಾಜ್ಯಾದ್ಯಂತ ಇವತ್ತು ರಾಷ್ಟ್ರದಾದ್ಯಂತ ಇವತ್ತು ಆದಿಚುಂಚನಗಿರಿ ಮಠದ ಒಂದು ಇದು ಏನದು ಅಸ್ತಿತ್ವ ಇದೆ, ಒಂದು ಸೇವೆ ನಡೀತಾ ಇದೆ. ಅದು ವಿದ್ಯಾ ಕ್ಷೇತ್ರದಲ್ಲಿ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ನಡೀತಾ ಇದೆ. ಚಿನ್ ಅದು ಎಕ್ಸೆಪ್ಟ್ ಚಿಂತಾಮಣಿ ತಾಲೂಕಲ್ಲಿ ಸಂಘದ್ದು ಇಲ್ಲ, ಮಠದ್ದು ಇಲ್ಲ. ಅದಕ್ಕೆ ನೀವು ಯಾವ ಹಂತದಲ್ಲಿದ್ದೀರಿ ಅಂತ ನೀವುಗಳು ಯೋಚನೆ ಮಾಡ್ಕೊಳ್ಳಿ ಫಸ್ಟು ಲೀಡರ್ಗಳು. ಸುಮ್ಮನೆ ಮಠವನ್ನ ನಾವೇ ಮಠದ ಸ್ವಾಮಿಗಳಾಗಿ ನಿರ್ಮಲ ಸ್ವಾಮಿ ಸಾಕಷ್ಟು ನಿಮ್ಮ ಎಲ್ಲ ನಿಮ್ಮ ಎಮ್ ಎಲ್ ಎಗಳಿಗೆ ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಪ್ಪ ಎಲ್ಲಾ ಕಡೆ ಆಗ್ತಾ ಇದೆ, ಅದೊಂದು ಜಾಗ ಮಾಡ್ಕೊಡಿ ಹೇಳಿ, ಮಾಡ್ಕೊಟ್ಟಿಲ್ಲ ಯಾರೂನು. ನಿಮ್ಗಳಂತ ಭಕ್ತರುಗಳ ಹತ್ರ ಪ್ರಸ್ತಾಪ ಮಾಡಿದ್ದಾರೆ, ಮಠದ ಏನು ವ್ಯವಸ್ಥೆ ಇಲ್ಲ, ಸಂಘದ ಏನು ವ್ಯವಸ್ಥೆ ಇಲ್ಲ, ಮಾಡ್ಕೊಳ್ಳಿ ಅಂತ ಹೇಳಿ. ನೀವು ಯಾರು ಮುಂದೆ ಬಂದಿಲ್ಲ ನೀವು. ಈಗ ಅದಕ್ಕಾಗಿ ಇವತ್ತು ಐದ್ನೂರು ಸಂಸ್ಥೆಗಳು ಹೆಚ್ಚಿಗೆ ಇವತ್ತು ಆದಿಚುಂಚನಗಿರಿ ಮಠದಿದೆ ನಿಮ್ ಚಿಂತಾಮಣಿ ಹೊರತಾಗಿ. ಏನ್ ಹೇಳಿ, ಐದ್ನೂರಕ್ಕೆ ಹೆಚ್ಚಿಗೆ ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಇವತ್ತು ಇವತ್ತು ಡೆಲ್ಲಿಯಲ್ಲಿದೆ, ತಮಿಳುನಾಡುಗಳಲ್ಲಿದ್ದಾವೆ, ಆಂಧ್ರದಲ್ಲಿದೆ, ಎಲ್ಲಾ ಕಡೆ ಇವತ್ತು ವಿದ್ಯಾಸಂಸ್ಥೆಗಳು ಅದು ನಿಮ್ ಚಿಂತಾಮಣಿ ಬಿಟ್ಟು. ಅದು ನೀವು ನೀವು ಎಲ್ಲಿದ್ದೀರಿ, ನೀವು ಸಂಘ ಹೋಗಲಿ, ಮಠ ಬೇರೆ ಅಲ್ಲ, ಸಂಘ ಬೇರೆ ಅಲ್ಲ. ನೀವು ಮಠಕ್ಕೂ ಮಾಡ್ಕೊಂಡಿಲ್ಲ, ಸಂಘಕ್ಕೂ ಮಾಡ್ಕೊಂಡಿಲ್ಲ, ಎರಡೂ ಕಡೆ ನೀವು ವಿಫಲರಾಗಿದ್ರಿ. ಆ ವಿಫಲತೆ ಅದಕ್ಕೆ ಹೊಣೆ ಯಾರಂದ್ರೆ ನೀವೇನೆ. ನೀವು ಒಗ್ಗಟ್ಟಾಗ್ತಾ ಇಲ್ಲ, ಅಥವಾ ನಿಮ್ಗೆಲ್ಲೋ ಒಂದ್ ಕಡೆ ಆಸಕ್ತಿ ಇಲ್ಲದೆ ಇರೋದ್ರಿಂದ ಇವತ್ತಿದಾಯ್ತು. ನಾವು ಅದಕ್ಕಾಗಿ ಬಿಲ್ಡಿಂಗ್ ಬಂದ ತಕ್ಷಣ ಹೇಳಿದೆ, ಮುಂದಿನ ದಿನಗಳಲ್ಲಿ ನೀವು ಸರಿಯಾದ ಒಂದು ಜಾಗವನ್ನು ಹೋಗ್ಲಿ, ಬೇಡ ನಿಮಗೆ ನೀವು ಓಟ್ ಹಾಕ್ದವ್ರಿಂದ ಆಗಿಲ್ಲ ಕೆಲಸ, ನೀವು ಹಾಕಿ ಮಾಡಿ. ಒಬ್ಬೊಬ್ರು ನಮ್ಮವ್ರು ಬೇಜಾರು ಮಾಡ್ಕೋಬೇಡಿ. ಇದು ರಾಜ್ಯಾದ್ಯಂತ ನಾನು ಹೇಳ್ತೇನೆ, ನಮ್ಮ ಒಕ್ಕಲಿಗರಲ್ಲಿ ದಿನಕ್ಕೆ ಐದ್ನೂರು ರೂಪಾಯಿ ಖರ್ಚು ಮಾಡೋರು ಇದ್ದಾನೆ, ಐದು ಸಾವಿರ ಖರ್ಚು ಮಾಡೋರು ಇದ್ದಾರೆ, ಐವತ್ತು ಸಾವಿರ ಖರ್ಚು ಮಾಡೋರು ಇದ್ದಾರೆ ಅವ್ರ ವೈಯಕ್ತಿಕ ಜೀವನಕ್ಕೋಸ್ಕರ. ಸ್ವಲ್ಪ ಸಮುದಾಯಕ್ಕೆ ಮಾಡಿ ಒಂದು ನೂರು ರೂಪಾಯಿ ನೀವು ಉಪಯೋಗಿಸ್ಕೊಳ್ಳಿ, ಹತ್ತು ರೂಪಾಯಿ ಸಮುದಾಯಕ್ಕೆ ಅಂತ ಮಾಡಿ, ನಿಮ್ಮ ಹೆಸರು ಇರುತ್ತೆ. ನಾಳೆ ನಿಮ್ಮ ಮುಂದಿನ ಪೀಳಿಗೆ ಏನಂತ ಹೇಳಿ ಹೋಗ್ತೀರಿ ನೀವು? ಏನಂತ ಹೇಳಕ್ ಸಾಧ್ಯ ಇದೆ ನಿಮ್ಮ ಹತ್ರ? ನಿಮ್ಮ ಮುಂದಿನ ಪೀಳಿಗೆ ಕೇಳ್ತಾರೆ, ಏನಪ್ಪ ಮಾಡಿದ್ಯಾ ಸಮಾಜಕ್ಕೆ ಅಂದ್ರೆ ಏನ್ ಹೇಳ್ತೀರಿ? ಏನು ಮಾಡಿಲ್ಲ ಮಗನೇ ಅನ್ಬೇಕಷ್ಟೇ ಅಲ್ವಾ? ಏನ್ ಮಾಡಿದ್ರಿ? ಏನೂ ಇಲ್ಲ. ಏನೂ ಇಲ್ಲ ಅನ್ನೋದೇ ನಿಮ್ ಕೀರ್ತಿ ಅಷ್ಟೇನೆ. ಅದಕ್ಕಾಗಿ ನಾನು ಖಾರವಾಗಿ ಮಾತಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಕೊಂಬೇಡಿ. ಇದು ನನ್ನ ನೋವು. ಇದು ನೀವು ಸಮುದಾಯದವ್ರು ಹಾಕೊಂಡು ನಮಗೆ ನೀವು ನೀವು ಸ್ಟ್ರಾಂಗ್ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತ ನಾನೀಗ ಹೇಳ್ಕೊಂಬಂದೆ ಪ್ರಕಾಶನಿಗೆ. ಮಠದ್ದು ಅಂದ ತಕ್ಷಣ ನನ್ನ ಹೆಸರಲ್ಲಿ ನಿರ್ಮಾ ಮಂಗಳನಾಥ ಸ್ವಾಮಿ ಹೆಸರಲ್ಲಿ ನೀವು ಮಾಡ್ಕೊಡಲ್ಲ, ಅಥವಾ ನಿರ್ಮಲಾ ಸ್ವಾಮಿ ಹೆಸರಲ್ಲಿ ಇವತ್ತು ಮಠದ ಪ್ರಾಪರ್ಟಿಗಳಿಲ್ಲ. ಮಠದ ಪ್ರಾಪರ್ಟಿ ಇರೋದು ಸಮುದಾಯದ ಹೆಸರಲ್ಲಿ, ಅಂದ್ರೆ ಟ್ರಸ್ಟ್ ಅಲ್ಲಿ. ನೀವು ಮೂಲ. ನೀವು ನಾನು ಹೇಳಿದೆ, ಬಾಲಗಂಗಾಧರ ಸ್ವಾಮಿ ಇವತ್ತು ಐದ್ನೂರು ವಿದ್ಯಾಸಂಸ್ಥೆಗಳನ್ನು ಮಾಡಿ, ಈಗ ಕಾಲೇಜುಗಳಿದೆ, ಹಾಸನದಲ್ಲೂ ಇದೆ, ಮೈಸೂರಲ್ಲೂ ಇದೆ, ಎಲ್ಲ ರಾಜ್ಯದಾದ್ಯಂತ ಇದೆ. ನಾ ಹೇಳಿದೆ ಪ್ರಕಾಶ್ ಅವರಿಗೆ, ಬಾಲಗಂಗಾಧರ ಸ್ವಾಮಿ ನಾನೇನೋ ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ ಮಾಡಿದ್ರೆ ಬನ್ನಿ ಹಾಸನದವರು ಅಂತ ನೀವು ಬಿಟ್ಟು ಹೋಗಿಲ್ಲ ಯಾರನ್ನು ಅಲ್ವಾ? ನೀವು ಮಾಡಿದ್ರೆ ನಿಮ್ಮ ಆಸ್ತಿ ಆಗುತ್ತೆ, ಮಠದ ಆಸ್ತಿ ಆಗಲ್ಲ. ಮಠದಲ್ಲಿ ನಾವು ಕಾಯ್ಕೊಂಡಿದೀವಿ, ನಾವು ಸೇವೆ ಮಾಡ್ಕೊಂಡಿರೋಕಷ್ಟೇ ಬಿಟ್ರೆ ನನ್ನ ಹೆಸರಲ್ಲೂ ಜಮೀನಿಲ್ಲ, ನಿಮ್ಮ ಹೆಸರಲ್ಲೂ ಜಮೀನಿಲ್ಲ. ಏ ಜಮೀನು ಇರ್ತಕ್ಕಂಥ ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ಇದಕ್ಕಾಗಿರುತ್ತೆ ಅದು. ನಾವು ಹಗಲು ರಾತ್ರಿ ನಮ್ಮ ಸಮುದಾಯ, ನಮ್ಮ ಭಕ್ತರು ಅಂತ ನಾವು ಸೇವೆ ಮಾಡ್ಕೊಂಡಿರ್ತೇವೆ ಅಷ್ಟೇನೆ. ನಮ್ಮ ಹೆಸರುಗಳಲ್ಲಿ ಏನಿಲ್ಲ. ಅದು ನಿಮ್ಮ ನಿಮ್ಮ ಹೆಸರು, ನಿಮ್ಮ ನಿಮ್ಗೆ ಆಸ್ತಿಗಳಿದೆ, ನಿಮ್ಗೆ ಇದಿದೆ ಅಲ್ವಾ? ಅದು ನಮ್ಗಿಲ್ಲ. ನಾವು ನಿಮ್ಮ ಜೊತೆ ನಿಮ್ಗೆ ಮಾರ್ಗದರ್ಶನ ಮಾಡಿಕೊಂಡು, ನಿಮಗೆ ತಿಳುವಳಿಕೆಗಳು ಹೇಳ್ಕೊಂಡು, ನೀವು ದುಡುಕ್ ದುಡುಕ ಟೈಮ್ಗಳ ದುಡುಕ್ಬೇಡಿ ಅಂತ ಹೇಳ್ಕೊಂಡು, ಸಂಘಟನೆ ಆಗೋ ಟೈಮಲ್ಲಿ ಸಂಘಟನೆ ಆಗಿ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಮಾರ್ಗದರ್ಶನ ಸ್ಥಾನದಲ್ಲಿದ್ದೀವಿ ಹೊರತು ನಾವ್ ಯಾವ್ದು ಆಸ್ತಿಯ ಓನರ್ಗಳಲ್ಲ ಅಲ್ವಾ? ಅದಕ್ಕಾಗಿ ಮಠ ಅಂದ್ರೆ ಅದು ಭಕ್ತರದು. ಮಠ ಅಂದ್ರೆ ಸ್ವಾಮಿಗಳಲ್ಲ. ನೀವು ಭಕ್ತರುಗಳು ಸ್ವಾಮಿಗಳ ಹತ್ರ ಬರ್ಬೇಕು, ಭಕ್ತರುಗಳ ಮಠಕ್ಕೆ ಬರ್ಬೇಕು. ಆವಾಗ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಮಠಕ್ಕೆ ಬರೆದ ಸ್ವಾಮಿಗಳ ಮಠ, ಸ್ವಾ ಸ್ವಾಮಿಗಳಿಗೆ ಯಾಕೆ ಮಠ? ಇವತ್ತು ನಿರ್ಮಲಾ ಸ್ವಾಮಿಗಳು ಹನ್ನೆರಡು ವರ್ಷ ಇದ್ರು. ಇಲ್ಲಿಂದ ಸ್ವಾಮೀಜಿ ನಮ್ಮ ಬಾಲಗಂಗಾಧರ ಸ್ವಾಮಿ ಇಲ್ಲಪ್ಪ ನಿನಗೆ ಚುಂಚನಗಿರಿ ಜವಾಬ್ದಾರಿ ತಗೋಬೇಕು ಅಂತ. ಆದ್ರೆ ಈಗ ಅವರು ವಿಷಯಕ್ಕೆ ಇದು ಅಂದ್ರೆ ಒಟ್ಟಾರೆ ಮಠದ ವ್ಯವಸ್ಥೆಗೆ. ಈ ನಾನೆಲ್ಲ ಮಂಡ್ಯದಲ್ಲಿ ಸೇವೆ ಮಾಡ್ಕೊಂಡಿದ್ದೆ, ನನ್ನ ಇಲ್ಲಿ ಹಾಕಿದ್ರು. ನಾನಿಲ್ಲ ಮಂಡ್ಯ ಜಿಲ್ಲೆ ನಮ್ದು ಅಂತ ನಾನು ಉಳ್ಕೊಂಡಿಲ್ಲ. ನಮ್ಮ ಬಾಲಗಂಗಾಧರ ಸ್ವಾಮಿ ಹೇಳಿದ್ರು, ಇಲ್ಲ ಮಂಡ್ಯಕ್ಕೆ ನಾವು ಬೇರೆ ಇದು ಮಾಡ್ತೇವೆ, ನೀವು ಅಲ್ಲಿ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಅಂತ ಹೇಳಿದ್ರು. ಹಾಗೆ ನಮ್ಗೆ ನಾವು ಶಾಶ್ವತ ಅಲ್ಲ ಮಠಕ್ಕೆ, ಶಾಶ್ವತ ನೀವು ಭಕ್ತರುಗಳೇ ಶಾಶ್ವತರು. ನೀವು ನಿಮ್ಮದು ಮಠ ಅದು. ಅದಕ್ಕೆ ನೀವು ಆ ಮಠದ ಮಠ ಮಾಡ್ಬೇಕು ಅಂತ ನಾವು ಸ್ವಾಮಿಗಳು ಜೋಬ್ ನಮ್ಮ ಹತ್ರ ಇದಾವ ನೋಡಿ, ಎಲ್ಲ ಜೋಬಿಗೆ ಬಿದ್ದು ನೋಡಿ, ಎಲ್ಲಾರು ಜೋಬ್ ಇದೆಯಾ? ಎಲ್ಲ ಜೋಬ್ ಇಟ್ಕೊಂಡವ್ರು ನೀವು ಅಲ್ವಾ? ಯಾ ನನ್ ಜೋಬ್ ಇದ್ರೆ ಹೇಳ್ರಪ್ಪ ಸ್ವಾಮಿ, ನಿಮ್ಮ ಹತ್ರ ಇದೆ ಎಲ್ಲ ನಿಮ್ಗೆ ಕೊಡ್ತೇವೆ, ನೀವೇ ಇಟ್ಕೊಂಬಿಡಿ. ಜೋಬ್ ಇಟ್ಕೊಂಡಿಲ್ಲಲ್ಲ ಸ್ವಾಮಿ, ಜೋಬ್ ಎಲ್ಲ ಜೋಬ್ ಇಟ್ಕೊಂಡ್ರೆ ನೀವು ಅದು ನೀವು ಕಟ್ಟಿ, ನೀವು ದುಡುಕಿದಾಗ, ನೀವು ತಪ್ಪು ಮಾಡಿದಾಗ, ಅಥವಾ ನೀವೆಲ್ಲಾರು ಸಂಘಟನೆ ಆಗದೆ ಹೋದಾಗ ನಾವು ನಿಮ್ಗೆ ಹೇಳಕ್ ಬರ್ತೀವಿ ಅಷ್ಟೇ. ನಿಮ್ಗೆ ದುಡ್ಡು ಕೊಡಿ ಅಂತ ನಾವು ಕೇಳಲ್ಲ ಅಲ್ವಾ? ನೀವು ಬೆಳೆಯಿರಿ, ನೀವು ಸಂಘಟನೆ ಮಾಡ್ಕೊಳ್ಳಿ. ನಾಳೆ ಮುಂದಿನ ಪೀಳಿಗೆಗೆ ಒಂದಿಷ್ಟು ಅವಕಾಶ ಇದೆ. ನಮ್ಮ ಕೇಂದ್ರ ಸಂಘ ಇದೆ, ಕೇಂದ್ರ ಸಂಘ ಯಾರ ಪೂರ್ವಿಕರು ಹಿರಿಯರು ನಮ್ಮವರು ಮಾಡಿದಕ್ಕೋಸ್ಕರ ಇವತ್ತು ಸಂಘದಿಂದನೂ ಸಾಕಷ್ಟು ಕೆಲಸಗಳಾಗ್ತವೆ. ಶಾಲಾ ಕಾಲೇಜುಗಳು ನಮ್ಮ ಸಂಘದಿಂದನೂ ಇದಾವೆ. ಕೋನಪ್ಪ ರೆಡ್ಡಿಯವ್ರ ಹೆಸರು ಹೇಳಿದ್ರು. ಹಾಗೆ ನೋಡಿ, ಈ ಕೋನಪ್ಪ ರೆಡ್ಡಿಯವರ ಬಂದ ಮೇಲೆ ಎಲ್ಲ ತಾಲೂಕುಗಳಲ್ಲೂ ಹಾಸ್ಟೆಲ್ಗಳು ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಇಷ್ಟು ಸಮುದಾಯಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಮಠದಿಂದನೇ ಆಗ್ಬಿಡ್ಲಿ ಅಂತ ಆಗಲ್ಲ, ನೀವು ಕೈ ಜೋಡಿಸ್ಬೇಕಾಗತ್ತೆ. ನೀವೇನು ನಮ್ದೊಂದು ಸ್ವಲ್ಪ ಸಮ ಸೇವೆ ಇರ್ಲಿ ಅಂತ ನೀವು ಸ್ವಲ್ಪ ತ್ಯಾಗ ಮಾಡ್ಬೇಕಾಗತ್ತೆ. ನಾ ನೀವು ದುಡ್ದಿದ್ದೆಲ್ಲ ನೀವು ನೂರು ರೂಪಾಯಿ ದುಡ್ಡು ನೂರು ರೂಪಾಯಿ ಮಠಕ್ಕೆ ಕೊಟ್ಬಿಡಿ, ನೂರು ರೂಪಾಯಿ ಸಮುದಾಯ ಕೊಟ್ಬಿಡಿ ಅಂತ ಹೇಳ್ತಾ ಇಲ್ಲ. ನೂರ ಹತ್ತು ರೂಪಾಯಿ ಕೊಡ್ರಿ, ಹತ್ತಲ್ಲ ಐದು ರೂಪಾಯಿ ಕೊಡಿ, ಇನ್ನು ತೊಂಬತ್ತೈದು ರೂಪಾಯಿ ನೀವು ನೀವು ಅನುಭವಿಸಿ. ನಿಮ್ದೇನ್ ಕೊಡುಗೆ ಇರುತ್ತೆ ನಾಳೆ? ನಿಮ್ಮ ಹೆಸರೇನು ಹೇಳ್ತಾರೆ, ಯಾರು ಹೇಳ್ತಾರೆ? ಆಮೇಲೆ ನಮ್ಮ ಬಾಲಗಂಗಾಧರ ಸ್ವಾಮಿ ಹೇಳ್ತಿದ್ರು, ಈಗ ಒಂದು ನೋಡಿ, ಒಂದು ತೆಂಗಿನ ಮರ ಇದೆ. ಆ ತೆಂಗಿನ ಮರ ಒಂದು ಗರಿ ಬಿದ್ದು ಒಂದು ಗುರುತು ಬಿಟ್ಟಿರುತ್ತೆ, ನೋಡಿದ್ರ ನೀವು? ಆ ಗರಿ ಬಿದ್ದ ಮೇಲೆ ಕನ್ನಡ ಅರ್ಥ ಆಗುತ್ತೆ ಎಲ್ಲರಿಗೂ, ಒಂದು ಗುರುತು ಬಿಡುತ್ತೆ ಅದು, ನಾ ಇಲ್ಲಿದ್ದೆ, ನಾ ಬದುಕೋಗಿದ್ದೆ ಹೇಳಿ. ಒಂದು ಗರಿಕೆ ಹುಲ್ಲು ಒಂದು ಗರಿ ಬಿದ್ರಲ್ಲಿ ಗುರುತು ಬಿಟ್ಟಿರುತ್ತೆ. ನಿಮ್ಗೇನ್ ಗುರುತು? ನೀವೇನ್ ಬಿಟ್ಟು ಹೋಗಿದ್ರಿ ಅಲ್ವಾ? ಸಾಕು, ನಮ್ಮ ಪ್ರಾಣಿಗಳು ಬರ್ತವೆ, ಅವ್ರ ಹೆಂಡ್ರು ಅವ್ರ ಮಕ್ಳು ಅವ್ರದ್ದು. ಮನುಷ್ಯ ಆಗಿ ನೀವು ಬರೀ ನಿಮ್ಮ ಹೆಂಡ್ರು ನಿಮ್ಮ ಮಕ್ಳು ಸಾಕ್ರಪ್ಪ, ಸಾಕೋ ಜೊತೆ ಒಂದಿಷ್ಟು ಸಮುದಾಯದ ಬಗ್ಗೆ ನಿಮ್ ಗಮನ ಇರಲಿ, ಸಮುದಾಯದ ಬಗ್ಗೆ ಒಂದಿಷ್ಟು ಕಾಳಜಿ ಇರಲಿ. ಇವತ್ತು ನಾವು ಸಿ ಬೈರೇಗೌಡರು ಯಾಕೆ ನೆನ್ಸ್ಕೊಂತೀವಿ? ಸಮುದಾಯದ ಬಗ್ಗೆ ನಿಂತರು. ಅಥವಾ ನಮ್ಮ ಕೆಂಪೇಗೌಡರು ಯಾಕೆ ಜ್ಞಾಪಕ ಮಾಡ್ಕೊಂತೀವಿ? ಅಥವಾ ಬಾಲಗಂಗಾಧರ ಸ್ವಾಮಿ ಯಾಕೆ ಜ್ಞಾಪಕ ಮಾಡ್ಕೊಂತೀವಿ? ಅವ್ರು ಹೊರತಾಗಿ ಈಗ ಒಂದಿಷ್ಟು ಸಮುದಾಯಕ್ಕೆ ನಿಂತರು. ನಮ್ಮ ಸಮುದಾಯ, ನಮ್ಮ ಸಮಾಜ, ನಾವು ಆ ಸಮಾಜಕ್ಕೆ ಅನುಕೂಲ ಮಾಡ್ಬೇಕು, ಆ ಸಮುದಾಯ ಸಮುದಾಯಕ್ಕೆ ಶಕ್ತಿ ಕೊಡ್ಬೇಕು ಅಂತ ನಿಂತಿದ್ರಿಂದ ಇವತ್ತು ನಾವು ಬೈರೇಗೌಡರ ಹೆಸರು ಹೇಳೋದು ಸತ್ತು ಬದುಕ್ಬೇಕಾ ಸತ್ತಂಗ್ ಬದುಕ್ಬೇಕಾ ಅಂತ. ಸತ್ತು ಬದುಕೋದು ಅಂತಂದ್ರೆ ನಾವೀಗಿದೇವೆ ಈಗ, ನಾವ್ ನಮ್ ಶರೀರ ಹೋದ್ಮೇಲೆ ನಮ್ ನೆನಪು ಮಾಡ್ಕೊಂತಾರೆ ಅಂದ್ರೆ, ನಮ್ ಶರೀರ ಇಲ್ಲದೆ ಹೋದ್ರು ಕೂಡ ನಾವ್ ಇಲ್ಲದೆ ಹೋದ್ರು ಕೂಡ ನಮ್ ನೆನ್ ನೆನಪು ಮಾಡ್ಕೊಂತಾರೆ ಅಂದ್ರೆ ಅವಾಗ ನಮ್ ಸೇವೆ ಇದೆ ಅಂತ ಅರ್ಥ. ಸತ್ತಂಗ್ ಬದುಕೋದು ಅಂದ್ರೆ ನಾವ್ ಇರ್ತೇವೆ, ಅಯ್ಯೋ ಏನಪ್ಪ ಏನ್ ಬದುಕೊಂಡೇನ ಅಂತ ಅನ್ಸುತ್ತೆ ಅಲ್ವಾ? ಆ ತರ ಬದುಕ್ಬಾರ್ದು ಯಾರು. ನಾವು ಹೋದ್ರು ಕೂಡ ಇಂಥ ಪುಣ್ಯಾತ್ಮ ಇದ್ನಪ್ಪ, ಆ ಪುಣ್ಯಾತ್ಮ ಇರೋದ್ರಿಂದ ಇವತ್ತು ಇಷ್ಟೆಲ್ಲ ಆಯ್ತಪ್ಪ ಅಂತ ಅನ್ಬೇಕು. ಅದಕ್ಕೆ ಆ ಮರ್ತಲ್ಲಿ ಚಿಂತಾಮಣಿಯಲ್ಲಿ ಇರ್ಬೋದು, ಸ್ವಲ್ಪ ಹಳ್ಳಿಗಳಲ್ಲಿ ಬಡತನ, ನಾನು ನಮ್ಮವ್ರು ಎಲ್ಲೋದ್ರು ಕೂಡ ಬಡತನ ಇದೆ, ಕಷ್ಟ ಇದೆ, ನಂಗೆ ಅರ್ಥ ಆಗುತ್ತೆ. ಆದ್ರೆ ನಾನು ಎಲ್ಲ ಕೇಳ್ಪಟ್ಟಿದ್ದು ಪ್ರಕಾಶನ, ಚಿಂತಾಮಣಿ ತಾಲೂಕು ಕಮರ್ಷಿಯಲ್ಗೆ ಒಳ್ಳೆ ದುಡ್ಡು ಇರ್ತಕ್ಕಂಥ ಏರಿಯಾ ನಮ್ಮ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಯಾವ್ದು ಚಿಂತಾಮಣಿ ಅಂತ ಹೇಳ್ತಾರೆ. ಆದ್ರೆ ಚಿಂತಾಮಣಿಯಲ್ಲಿ ಯಾವ ಸಂಘದ್ದು ಆಗಿಲ್ಲ, ಮಠದ ಆಕ್ಟಿವಿಟೀಸ್ ಕೂಡ ಆಗಿಲ್ಲ. ಇವತ್ತು ನಾನು ಹೇಳ್ತೇನೆ, ಕಡಾಖಂಡಿತವಾಗಿ ಹೇಳ್ತೇವೆ, ಮುಂದೆ ನೀವು ಯಾವ್ದಾದ್ರೂ ಸ್ವಂತ ಜಾಗ ಮಾಡ್ಕೊಂಡಿಲ್ಲ, ಸ್ವಂತ ಬಿಲ್ಡಿಂಗ್ಗಳಿಲ್ಲ, ನಿಮ್ಮಲ್ಲಿ ಸಂಘಟನೆ ಇಲ್ಲ ಅಂದ್ರೆ ನಮ್ಮನ್ನು ನೀವು ಯಾವುದೇ ಕಾರ್ಯಕ್ರಮಗಳು ಕರಿಬೇಡಿ. ನೀವೇನಾದ್ರು ಮಾಡ್ಬಿಟ್ಟೆ ಕರೀರಿ, ಒಂದು ಛಲ ಮಾಡಿ, ಒಂದು ಹಠ ಮಾಡಿ, ಒಂದು ಜಾಗ ಮಾಡಿ. ಯಾರು ಅಷ್ಟು ನಿಶಕ್ತ ನೀವು? ಇವತ್ತು ಯಾರು ಶಕ್ತಿಗಳೇ ಇಲ್ಲ ಹಂಗಾದ್ರೆ? ನೂರು ರೂಪಾಯಿ ಕೊಡೋ ಶಕ್ತಿ ಯಾರಿಗೂ ಇಲ್ವಾ? ಐನೂರು ರೂಪಾಯಿ ಕೊಡೋಷ್ಟು ಯಾರು ಇಲ್ವಾ? ಮಾಡಿ ಒಂದಿಷ್ಟು. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾ ಪ್ರಕರಣ ಹೇಳ್ಕೊಂಡ್ ಬಂದೆ, ಮುಂದೆ ಈ ತರ ಅಲ್ಲಿ ಇಲ್ಲಿ ಯಾವ್ದೋ ಬಿಲ್ಡಿಂಗ್ ಅಲ್ಲಿ ಕರೆದು ಕೂರ್ಸೋದು, ರೋಡಲ್ಲಿ ಕೂಡ್ಸೋದು, ಇನ್ನೊಂದು ಮಾಡಿದ್ರೆ ನಾವು ಕಾರ್ಯಕ್ರಮಗಳು ಬರಲ್ಲ. ಅಥವಾ ಯಾವ್ದೋ ಮದುವೆ ಕರೆದು ಬಿಡೋದು, ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿ ಕರೆದು ನಿಮ್ಮ ಹತ್ರ ಹಾರ ಶಾಲು ಹಾಕ್ಸ್ಕೊಂಡು ಹೋಗಕ್ ಬರಲ್ಲ ನಾವು. ನಿಮ್ಮ ಹಾರ ಶಾಲು ಅವಶ್ಯಕತೆಗಳು ನಮ್ಗಿಲ್ಲ.
ನಮಗೆ ನಮ್ಮ ಸಮುದಾಯ ಸ್ಟ್ರಾಂಗ್ ಆಗ್ಬೇಕು, ನಮ್ಮ ಸಮುದಾಯದ ಮಕ್ಕಳುಗಳಿಗೆ ಅನುಕೂಲ ಆಗ್ಬೇಕು, ನಮ್ಮ ಸಮುದಾಯ ತಲೆ ಎತ್ತಿ ಓಡಾಡಂಗ್ ಆಗ್ಬೇಕು. ನಮ್ಮ ಸಮುದಾಯ ಇವತ್ತು ಇಡೀ ರಾಜ್ಯಕ್ಕೆ ತ್ಯಾಗ ಮಾಡಿರೋದು ಮೊದಲು ಒಕ್ಕಲಿಗ ಸಂಘ, ನಮ್ಮ ರೈತರು ಕಣ್ರಿ, ನಮ್ಮ ಒಕ್ಕಲಿಗರುಗಳು ಎಲ್ಲ ಹಂತದಲ್ಲೂ ತ್ಯಾಗ ಮಾಡಿರೋ ಯಾರೋ ಯಾವ್ದಾದ್ರು ಸಮುದಾಯ ಇದ್ರೆ ಅದು ನಮ್ಮ ರೈತರು. ಎಲ್ಲ ಸಮುದಾಯವನ್ನು ಒಟ್ಟಾರೆ ಇಟ್ಕೊಂಡು ನೀವು ಬೇರೆ ಬೇರೆ ಆ, ಎಲ್ಲಾ ಸ- ಸಮುದಾಯದವರಿಗೂ ಸಹಾಯ ಮಾಡ್ತಕ್ಕಂಥ, ಎಲ್ಲಾ ಸಮುದಾಯಕ್ಕೂ ಕರುಣೆ ತೋರಿಸ್ತಕ್ಕಂಥ, ಎಲ್ಲಾ ಸಮುದಾಯಕ್ಕೂ ಒಂದು ಶಕ್ತಿಯಾಗಿ ನಿಂತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯ ಅದು.